ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ ನನ್ನ ಮಗಳದ್ದು ಕಾಲ್ ಚೈನ್ ವಿಷಯದ ಬಗ್ಗೆ ಮಾತಾಡ್ತಿದ್ದೀನಿ. ಯಾಕಂದರೆ ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಕೆಲವೊಬ್ಬರಿಗೆ ಯೂಸ್ ಆಗ್ಬೋದು ಇದು ವಿಡಿಯೋ, ಹಾಗಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿರಿ. ನಾನು ಅಕ್ಷಯ ತೃತೀಯ ದಿನ ನಾನು ಸಿಲ್ವರ್ ಶಾಪಿಂಗು ಅಂತಂದು ಒಂದು ವಿಡಿಯೋ ಹಾಕಿದ್ದೆ. ನಾನು ಆವಾಗ ಅಕ್ಷಯ ತೃತೀಯಕ್ಕಂತ ನನ್ನ ಮಗಳಿಗೆ ಹೊಸ ಕಾಲ್ ಚೈನ್ ತಗೊಂಡು ಬಂದೆ. ಅವು ಕಾಲ್ ಚೈನ್ ಏನಾದವು ಅಂದರೆ ತಂದು 15 ದಿವಸಕ್ಕೆ ನನಗೆ ಕಾಲ್ ಚೈನು ಹಾಳಾಗ್ಬಿಟ್ವು. ನೆಕ್ಸ್ಟ್ ವಿಡಿಯೋದೊಳಗೆ ಯಾವ ರೀತಿಯಾಗಿ ಹಾಳಾದವು ಅಂತ ತೋರಿಸ್ತೀನಿ ನೋಡಿರಿ. ಅದಾದಮೇಲಿಂದ ನಾನು ಒಂದು 15 ದಿವಸ ಆದಮೇಲಿಂದ ಮತ್ತೆ ಹೋಗಿ ಅವ್ರ ಹತ್ರ ಈ ಥರ ಆಗ್ಬಿಟ್ಟತಿ ಕೊಡ್ರಿ ನನಗೆ ಇನ್ನೊಂದು ಕಾಲ್ ಚೈನನ್ನ ಅಂತಂದು ಹೇಳಿದೆ. ಅವ್ರು ಇಲ್ಲ, ಎಕ್ಸ್ಚೇಂಜ್ ಮಾಡ್ಕೊಳಲ್ಲ, 80% ಅಷ್ಟೇ ತೊಗೊತೀವಿ, ಇನ್ನೂ 20% ಲೆಸ್ ಆಗ್ತೈತಿ. ನಾನು ತೊಗೊಂಡಿದ್ದು 5,500ಕ್ಕೆ ಆ ಕಾಲ್ ಚೈನು. ನನಗೆ ಅವರು ಕೇವಲ 3,000 ರೂಪಾಯಿ ಆಗ್ತೈತಿ ನಿಮ್ಮ ಕಾಲ್ ಚೈನ್ಗೆ ಅಂತಂದರೆ, ಅವ್ರ ಹತ್ರನೇ ತೊಗೊಂಡಿರೋ ಕಾಲ್ ಚೈನಿಗೆ ನಾನು 15 ದಿವಸ ಬಿಟ್ಟು ಹಾಕೋಕೆ ಹೋದರೆ ಅವರು ಈ ರೀತಿಯಾಗಿ ಹೇಳಿಬಿಟ್ರು ನೋಡಿರಿ. ಆವಾಗ ನನಗನ್ನಿಸ್ತು, ನಾವು ಕೊಟ್ಟಿದ್ದು ದುಡ್ಡಲ್ಲ ಮತ್ತು ಅವ್ರು ಕೊಟ್ಟಿದ್ದಷ್ಟೇನಾ ಅಂತ, ಮತ್ತು ನಾವು ಕೊಟ್ಟಿರೋ ದುಡ್ಡಿಗೆ ಬೆಲೆ ಇಲ್ಲ ಹಂಗಾದ್ರೆ ಅನ್ನಿಸ್ಬಿಡ್ತೀರಿ ನನಗೆ. ಅವ್ರ ಹತ್ರನೇ ತೊಗೊಂಡಿರೋದು, ಇನ್ನು ಯೂಸ್ ಮಾಡಿ 15 ದಿವಸನೂ ಆಗಿಲ್ಲ, ಅಲ್ಲೇ ಕಾಲ್ ಚೈನ್ ಹಾಳಾಗ್ಬಿಟ್ವು. ಇದು ಯಾವ ರೀತಿ ಇದು ಈ ಥರ ನನಗೆ ಯಾವತ್ತೂ ಆಗಿರಲಿಲ್ಲ. ಸುಮಾರು ಮಕ್ಳಿಗೆ ತೊಗೊಂಡ್ರೂ 1ರಿಂದ 1.5 ವರ್ಷ ನಾನು ಡೈಲಿ ಯೂಸ್ ಮಾಡಿದ್ರು ನನ್ನ ಮಗಳು ಬರ್ತಿದ್ವು. ಇದೇನಪ್ಪ ಈ ರೀತಿ ಆಗ್ಬಿಡ್ತಲ್ಲ ಅಂತಂದು ಅದಕ್ಕೆ ನೋಡಿರಿ ಹೇಳೋದು, ಈ ಹಳೆಯದಿಂದ ನಮಗೆ ಗೊತ್ತಿರೋ ಅಂಗಡಿಗೆ ಹೋಗಬೇಕು, ಬಂಗಾರದ ಅಂಗಡಿಗೆ ಯಾವಾಗ್ಲೂ ಅಷ್ಟೇ ಗೊತ್ತಿರೋ ಅಂಗಡಿಗೆ ಹೋಗ್ಬೇಕು ಅಂತಂದು ಅಂತಾರಲ್ಲ, ಅದು ಸುಳ್ಳಲ್ಲ. ನಾವು ಇದು ದೊಡ್ಡ ಶಾಪು, ಇಲ್ಲೆಲ್ಲ ಪ್ಯೂರಿಟಿ ಎಲ್ಲ ಚೆಕ್ ಮಾಡಿಕೊಡ್ತಾರ ಆ ಥರ ಅಂತಂದು ನಮ್ಮೂರಲ್ಲಿ ಮಲ್ಬಾರು, ಕಲ್ಯಾಣು ಆ ಥರದ್ದು ಯಾವೂ ಇಲ್ಲ. ಹಾಗಾಗಿ ನಾವು ದೊಡ್ಡ ಶಾಪ್ ಐತಿ, ಪ್ಯೂರಿಟಿ ಎಲ್ಲ ಚೆಕ್ ಮಾಡೇ ಕೊಡ್ತಾರಲ್ಲ ಅಂತ ಹೋಗಿ ಮೋಸ ಹೋಗ್ಬಿಟ್ವಿ ನಾವು. ಮತ್ತು ಅವರು ನೆಕ್ಸ್ಟು ಇನ್ನೊಂದು ಕಾಲ್ ಚೈನ್ ಕೊಟ್ಟರು, ಅದನ್ನು ಕೂಡ ಒಂದು ದಿವಸಕ್ಕೆ ಹಾಳಾಗೋಗ್ಬಿಡ್ತು ನೋಡಿರಿ. ಅದು ಯಾವ ರೀತಿಯಾಗಿ ಹಾಳಾತು ಕಾಲ್ ಚೈನ್ ಅಂತ ವಿಡಿಯೋದೊಳಗಡೆ ತೋರಿಸ್ತೀನಿ, ನೋಡ್ಕೊಂಡು ಬರೋಣ ಬರ್ರಿ. ಇದು ಯಾರಿಗಾದ್ರೂ ಈ ವಿಡಿಯೋ ಯೂಸ್ ಆಗ್ಬೋದು. ಈಗ ನಾವು ಹೋಗ್ಬಿಡ್ತೀವಿ ಸುಮ್ಮನೆ ಹೊರಗಡೆಯಿಂದ ಚೆನ್ನಾಗೈತಿ, ನಮಗೆ ಪ್ಯೂರಿಟಿ ಕೊಡ್ತಾರ ಆ ಥರ ಎಲ್ಲ ಹಾಕಿರ್ತಾರೆ. ಪ್ಯೂರಿಟಿ ನಮ್ಮದು ಬೆಳ್ಳಿ ಬಂಗಾರ ಆದರೂ ಪ್ಯೂರಿಟಿ ಅಂತ ಹೇಳ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಆ ಥರ ಹೋಗಬಾರ್ದು. ನಮಗೆ ನಂಬಿಕೆ ಇರೋ ಅಂಗಡಿಗಳಿಗೆ ಹೋಗಬೇಕು ನಾವು. ಯಾವ ಥರ ಹಾಳಾಗೈತೆ ಅಂತ ವಿಡಿಯೋದೊಳಗೆ ತೋರಿಸ್ತೀನಿ ನೋಡಿರಿ ಇವಾಗ. ನೋಡಿರಿ ಇಲ್ಲಿ, ಇದು ನಾನು ಫಸ್ಟ್ ಟೈಮು ಅಕ್ಷಯ ತೃತೀಯ ದಿನ ತೊಗೊಂಡು ಬಂದಂಥ ಕಾಲು ಚೈನು. ನಾನು ತೊಗೊಂಡು ಬಂದು ಒಂದು 15 ಡೇಸಿಗೆ ಅಷ್ಟೇ ಈ ರೀತಿ ಆಗೋಗ್ಬಿಡ್ತದು. ಅವಳು ಹಾಕ್ಕೊಂಡು 15 ಡೇಸ್ ಆಗಿತ್ತು. ಬರೀ ಒಂದು 15 ದಿವಸಕ್ಕೆ ಈ ರೀತಿಯಾಗಿ ಕಟ್ಟಾಗೋಗ್ಬಿಡ್ತದು. ನನಗೆ ಫುಲ್ಲು ಇದೇನಪ್ಪ ತೊಗೊಂಡು ಬಂದಿನ 15 ದಿವಸನೂ ಆಗಿಲ್ಲ ಈ ರೀತಿಯಾಗಿ ಹೋಗ್ಬಿಡ್ತಲ್ಲ ಅನ್ನಿಸ್ಬಿಡ್ತು. ತುಂಬ ಇಷ್ಟಪಟ್ಟು ತೊಗೊಂಡು ಬಂದಿದ್ದೆ ನಾನು ಅದನ್ನು ಕಾಲು ಚೈನ್ನ. ಮತ್ತು ನೋಡಿರಿ ಇಲ್ಲಿ ಫುಲ್ಲು ಜಾಯಿಂಟ್ ಜಾಯಿಂಟೇ ಕಟ್ಟಾಗ್ಬಿಟ್ಟೈತಿ. ಮತ್ತು ಗೆಜ್ಜಿನೂ ಸಹ ಒಂದು ವರ್ಷದಿಂದ ಹಾಕ್ಕೊಂಡಿದ್ದಾರೇನಪ್ಪ ಅನ್ನೋ ರೀತಿಯಾಗಿ ಕಟ್ಟಾಗಿ ಹೋಗ್ಬಿಟ್ಟೈತಿ.
ಅವ್ರು ಹೇಳ್ತಾರೆ ಚಿಕ್ಕ ಮಕ್ಕಳು ಫುಲ್ಲು ರಫ್ ಯೂಸ್ ಮಾಡಿಬಿಟ್ಟಾರ ಅಂತ. ಎಷ್ಟೇ ಚಿಕ್ಕ ಮಕ್ಕಳಾದ್ರೂ ಎಷ್ಟೇ ರಫ್ ಯೂಸ್ ಮಾಡ್ತಾರೆ, ಎಷ್ಟೇ ಆಟ ಆಡ್ತಾರೆ ಅಂದ್ರೂ ಈ ರೀತಿಯಾಗಿ 15 ದಿವಸಕ್ಕೆ ಈ ರೀತಿಯಾಗಿ ಕಾಲು ಚೈನು ಹಾಳಾಗಲ್ಲ ಅಂತ ನಾನು ಹೇಳಿದೆ ಅವರಿಗೆ. ಈ ರೀತಿಯಾಗಿ ಆಗಲ್ಲ, ನಾವು ಹಾಕಿದ್ದೀವಿ ಸುಮಾರು ಕಾಲು ಚೈನೆಲ್ಲ ಹಾಕಿದ್ದೀವಿ, ಈ ರೀತಿಯಾಗಿ 15 ದಿವಸಕ್ಕೆ ಹಾಳಾಗಲ್ಲ. ಇದು ಯಾಕೆ ಈ ರೀತಿ ಆತ ಗೊತ್ತಿಲ್ಲ ಅಂದ್ರೆ, ಇಲ್ಲ ನಮ್ಮದು ಬೆಳ್ಳಿ ಪ್ಯೂರ್ ಐತಿ, ಬೇಕಂದರೆ ನಿಮಗೆ ಚೆಕ್ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ರಿ ಅವರು. ಇಲ್ಲ ಚೆಕ್ ಮಾಡಿ ತೋರಿಸೋದೇನು ಬೇಡ ಅಂತಂದರು. ಅದೇ ನಾನು ಮೊದಲೇ ಹೇಳ್ದಂಗೆ 80% ತೊಗೊತೀವಿ ಅಂದರು. ನಾವಿಲ್ಲ, ಫುಲ್ 15 ಡೇಸ್ ಆಗಿಲ್ಲ, ನೀವು ಫುಲ್ ಎಕ್ಸ್ಚೇಂಜ್ ಮಾಡಿಕೊಡ್ಲೇಬೇಕು, ತುಂಬ ದಿವಸ ಆಗಿದ್ರೆ ನಾವು ಕೇಳೋಕೆ ಹೋಗ್ತಿರ್ಲಿಲ್ಲ ನಿಮಗೆ, ಇನ್ನು 15 ದಿವಸ ಅಷ್ಟೇ ಯೂಸ್ ಮಾಡೋದು ನೀಟಾಗಿ ಅಂತಂದೆ. ಆಯಿತು ಅಂತ ಅವರು ಬೇರೆ ಕಾಲು ಚೈನ್ ಕೊಟ್ಟರು. ಇದು ಮತ್ತು ಅವರು ಬೇರೆ ಕೊಟ್ಟಂಥ ಕಾಲು ಚೈನು. ನಾನು ಮತ್ತೆ ಇದಕ್ಕೆ 600 ರೂಪಾಯಿ ಮೇಲೆ ಎಕ್ಸ್ಟ್ರಾ ಹಾಕಿಬಿಟ್ಟು, ಅಂದರೆ ಗ್ರಾಮು ಜಾಸ್ತಿ ಇತ್ತು ರೀ ಇದು, ಹಾಗಾಗಿ ಇದಕ್ಕೆ 600 ರೂಪಾಯಿ ಮೇಲೆ ಜಾಸ್ತಿ ಹಾಕಿಬಿಟ್ಟು ಮತ್ತೆ ತೊಗೊಂಡು ಬಂದೆ. ಇಲ್ಲ ಅದು ಮೇಲ್ಗಡೆದು ಪಟ್ಟಿ ಸರಿಯಾಗಿಲ್ಲ, ಆ ಥರ ಪಟ್ಟಿ ಇದ್ದರೆ ಹಾಳಾಗ್ತತಿ ಅಂತಂದರು. ಓ ಸರಿ, ಹಂಗಾದ್ರೆ ಸರಿ ಬಿಡಿರಿ ಅಂತ ಈ ಥರದ್ದು ಪಟ್ಟಿ ತೊಗೊಳ್ರಿ, ಇದು ಹಾಳಾಗಲ್ಲ ಅಂತಂದರು. ಸರಿ ಕೊಡಿರಿ ಅಂತಂದೆ. ಇದು ಕೂಡ ಅದು 15 ದಿವಸನಾರ ಬಂತ್ರಿ. ಇದು ತೊಗೊಂಡು ಬಂದು ಹಾಕಿ ಅವಳ ಕಾಲಿಗೆ ಒಂದೇ ದಿವಸಕ್ಕೆ ಈ ಥರ ಗುಂಡು ಉದುರಿ ಹೋಗ್ಬಿಡ್ತು ನೋಡಿರಿ. ಒಂದೇ ದಿವಸಕ್ಕೆ ಗುಂಡು ಉದುರಿಬಿಟ್ಟು ಗೆಜ್ಜೆ ಇರ್ತದಲ್ಲ, ಗೆಜ್ಜೆ ಜಾಯಿಂಟ್ ಕೂಡ ಕಿತ್ತೋಗ್ಬಿಡ್ತ್ರಿ. ಅವರು ಹೇಳಿದರು ಈ ಸಲ ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ, ನೆಕ್ಸ್ಟ್ ಟೈಮ್ ಮತ್ತೆ ಹಿಂಗೆ ಆದರೆ ಏನು ಮಾಡ್ತೀರಿ ಅಂದಿದ್ರು. ನಾನು ಆಗಲ್ಲ, ಒಂದು ಸಲ ಹಿಂಗಾಗ್ಬೋದು, ಹಗಲೆಲ್ಲ ಆಗಲ್ಲ ಅಂದ್ಕೊಂಡ್ಬಿಟ್ಟು, ಇಲ್ಲ ನೆಕ್ಸ್ಟ್ ಟೈಮ್ ಹಿಂಗಾದರೆ ನಾವೇನು ಎಕ್ಸ್ಚೇಂಜ್ ಮಾಡಿಕೊಡ್ರಿ ಅಂತ ಕೇಳಲ್ಲ ಅಂತ ಹೇಳಿದ್ದೆ. ಹಾಗಾಗಿ ಏನು ಮಾಡೋದು ಇನ್ನು ಅಂತ ನಾನು ಎಕ್ಸ್ಚೇಂಜು ಮಾಡೋಕ್ಕೆ ಹೋಗಲಿಲ್ಲ, ಕೇಳೋಕ್ಕೂ ಹೋಗಲಿಲ್ಲ ರೀ. ಸುಮ್ಮನೆ ಆತು ಇನ್ನು ಅಂತ ಅವಳಿಗೆ ಕಾಲು ಚೈನ ಹಾಕಲೇ ಇಲ್ಲ. ಈ ರೀತಿಯಾಗಿ ಆಗಿ ಎಕ್ಸ್ಪೀರಿಯೆನ್ಸ್ ಆಗಿರೋದು ನನಗೆ ಇದೇ ಮೊದಲೇ ಸಾರಿ. ಇದೇನಪ್ಪ ಈ ರೀತಿ ಆಗೋತು ಅನಿಸ್ಬಿಡ್ತು ನಮಗೆ. ಬೆಳ್ಳಿ ಬಂಗಾರದ ಅಂಗಡಿಗೆ ಈಗ ನಾವು ಇಲ್ಲ ಇಲ್ಲಿ ಯಾವ ಅಂಗಡಿಗೆ ಹೋದರೆ ಸರಿ, ಯಾವ ಅಂಗಡಿಯೊಳಗೆ ಯಾವ ರೀತಿಯಾಗಿರ್ತೈತೆ ಅನ್ನೋದೇ ಗೊತ್ತಾಗಲ್ಲ ನೋಡಿರಿ. ನಾವು ಮಾತ್ರ ದುಡ್ಡು ಕೊಟ್ಟಿರ್ತೀವಿ, ಅವರು ಮಾತ್ರ ಬೆಳ್ಳಿ ಅಂತಲೇ ಬಂಗಾರ ಅಂತಲೇ ಹೇಳಿ ಕೊಡ್ತಾರೆ. ಆದ್ರೆ ಅದು ಎಷ್ಟು ನಿಜ ಅನ್ನೋದು ಗೊತ್ತಾಗಲ್ಲ. ಈ ರೀತಿಯಾಗಿ ಹೊಸ ಎಕ್ಸ್ಪೀರಿಯೆನ್ಸ್ ಆಯ್ತು ನನಗೆ. ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಹಾಗಾಗಿ ಈ ವಿಡಿಯೋ ಮಾಡಿದ್ದೀನಿ ನೋಡಿರಿ. ನೋಡಿರಿ, ಈ ರೀತಿಯಾಗಿ ಒಂದು ಸಲ ಅಲ್ಲ ಎರಡೆರಡು ಸಲ ನಾವು ಮೋಸ ಹೋಗ್ಬಿಟ್ವಿ. ಇದೇ ಫಸ್ಟ್ ಟೈಮ್ ಆಗಿರೋದ್ರಿಂದ ನನಗೆ ಈ ಥರ ಆಯ್ತು. ಹಾಗಾಗಿ ಈ ವಿಡಿಯೋ ಮಾಡಿದೆ. ಈ ವಿಡಿಯೋ ನಿಮಗೆ ಯಾರಿಗಾದ್ರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you for watching. ನಮಸ್ತೆ.